ಚಳುವಳಿ ರಾಜಣ್ಣ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿಕೊಂಡು ಡೆತ್ ನೋಟ್ ಬರೆದಿಟ್ಟಿದ್ದಾರೆ. ಅವರ ಸಾವಿಗೆ ಕಾರಣರಾದವರ ಹೆಸರು ಬರೆದಿದ್ದಾರೆ. ಸಚಿವರಾದ ಬಿ ನಾಗೇಂದ್ರ ಅವರ ಹೆಸರು ಪ್ರಸ್ತಾಪ ಮಾಡಿಲ್ಲ. ರಾಜ್ಯದ ವಿರೋಧ ಪಕ್ಷವಾದ ಬಿಜೆಪಿ ಪಕ್ಷ ವಿನಾಕಾರಣ ಸುಳ್ಳು ಆರೋಪ ಮಾಡಿ ಸಚಿವರಾದ ಬಿ ನಾಗೇಂದ್ರ ಅವರ ರಾಜೀನಾಮೆಗೆ ಒತ್ತಾಯ ಮಾಡ್ತಿದ್ದಾರೆ.
ವಾಲ್ಮೀಕಿ ಸಮಾಜನೂ ಸಹ ಗಟ್ಟಿಯಾಗಿದೆ. ನಾಗೇಂದ್ರ ಅವರ ಬೆನ್ನಿಗೆ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ವಾಲ್ಮೀಕಿ ಸಮುದಾಯ ಸಮಸ್ಯೆಗಳು, ಅಲ್ಮಾರಿ ಬುಡಕಟ್ಟು ಸಮುದಾಯದ ಸಮಸ್ಯೆಗಳು ಎಲ್ಲವೂ ಇದ್ದಾವೆ. ನಮ್ಮೆಲ್ಲರ ನೆಚ್ಚಿನ ನಾಯಕ, ನಮಗೆ ನಮಗೆ ಅವ್ರ ಮೇಲೆ ಭರವಸೆ ಮತ್ತು ವಿಶ್ವಾಸ ಇದೆ.
ಸರ್, ಹಂಗಾರೆ ನಾಗೇಂದ್ರ ಅವ್ರು ಯಾವುದೇ ತಪ್ಪು ಮಾಡಿಲ್ವಾ?
ಜನರ ಭರವಸೆ ಮತ್ತು ವಿಶ್ವಾಸಗಳನ್ನು ಸರ್ಕಾರಗಳು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೈ ಚೆಲ್ಲಬಾರ್ದು, ನಿರಾಶೆ ಮಾಡುವಂಥ ಕೆಲಸಗಳು ಮಾಡಬಾರ್ದು.
ಹಂಗಾರೆ ನಾಗೇಂದ್ರ ಅವ್ರು ಯಾವುದೇ ತಪ್ಪು ಮಾಡಿಲ್ವಾ?
ತಪ್ಪು ಮಾಡಲಿಕ್ಕೆ ಸಾಧ್ಯ ಇಲ್ಲ ಇದ್ದಾರೆ. ಸಿ I D ತನಿಖೆಯಲ್ಲಿ ಏನಾದ್ರೂ ಸಾಬೀತಾದರೆ ಇವ್ರದ್ದೇನೋ ಸಣ್ಣ ತಿರು ಇದಿದ್ರೂ ಸಹ ನಾವು ಸಹ ರಾಜೀನಾಮೆ ಕೊಡಲಿಕ್ಕೆ ನಾವೇ ಒತ್ತಾಯ ಮಾಡ್ತೀವಿ, ನಾವೇ ಹೋರಾಟ ಮಾಡ್ತೀವಿ. ನಾವು ತಳಮಟ್ಟದ ಎಲ್ಲ ಜನರ ಹಿತರಕ್ಷಣೆಗಳನ್ನು, ಬದುಕುಗಳನ್ನು ಕನಸು ಕಾಣೋ ಅಂಥವ್ರು ನಾವು. ಅಂಥವರು ನಾವು ಅಂಥ ಇದಾಗಿದೆ ಅಂತಂದಾಗ ನಾವು ಸೈರಿಸ್ಕೊಳ್ಳೋದಿಲ್ಲ. ಈಗ ಸುಮ್ಮ ಸುಮ್ಮನೆ ಆರೋಪಗಳು ಮಾಡೋದು, ಸುಮ್ಮ ಸುಮ್ಮನೆ ರಾಜೀನಾಮೆಗೆ ಒತ್ತಾಯ ಮಾಡೋದು ಕೇಳೋಕ್ಕೇನೋ ನೈತಿಕತೆ ಇದೆ? ಆ ವಿಜಯೇಂದ್ರ ಅವ್ರದ್ದು ಎಂತೆಂಥ ಹಗರಣಗಳಾದವು, ಏನೇನು ಹಗರಣಗಳಾದವು ಇಡೀ ರಾಜ್ಯ ಇಂಚಿಂಚು ನೋಡಿದೆ. ಅವರು ಅಂಥ ಮಹಾನುಭಾವ, ಅಂಥ ಮಹಾನುಭಾವ ಎಲ್ಲ ಸೋಷಿಯಲ್ ಮೀಡಿಯಾ ಬೇರೆ ಬೇರೆ ಕೆಲ ಬರ್ಕೊಂತ ಇದ್ರು, ಜೈಲೂರಪ್ಪನ ಮಗ ಅಂತಂದು ಹೇಳ್ಬಿಟ್ಟು. ನಾವೇ ಓದಿದ್ದೀವಿ, ನೋಡಿದ್ದೀವಿ. ಅಂಥ ಮಹಾನುಭಾವ ಬಂದ್ಬಿಟ್ಟು ಒಬ್ಬ ಪಾರದರ್ಶಕವಾಗಿರೋನು, ಒಬ್ಬ ಅವಕಾಶ ವಂಚಿತ ಜನಸಮುದಾಯದಿಂದನ ಭಾಳ ಪರಿಶ್ರಮದಿಂದನ ವಿಧಾನಸೌಧದ ಮೂರನೇ ಮಾಡಿಯನ್ನು ತಲುಪಿರೋಂಥವ್ರ ಅಂಥವ್ರನ್ನ ನೀವು ರಾಜೀನಾಮೆ ಕೇಳಕ್ಕೆ ಹೋಗ್ತೀರಾ ಅಲ್ವಾ? ಹೋಗ್ತೀರಲ್ವಾ? ನಿಮ್ಗೇನಾದರೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ನೋವು, ಬಾಧ್ಯತೆಗಳು, ಅವರ ಸಂಕಷ್ಟಗಳು ಏನಾದರೂ ನಿಮಗೆ ಅರಿವಿದೆಯಾ, ತಿಳುವಳಿಕೆ ಇದೆಯಾ? ಇರೋ ಒಬ್ಬ ಪ್ರಭಾವಿಗೆ ಜನಪರವಾಗಿರೋವ್ರಿಗೆ ನೀವು ಈ ಥರ ಕೆಲಸಗಳನ್ನ ನೀವು ಮಾಡಬಾರ್ದು. ನಾವು ಇದನ್ನೆಲ್ಲ ಸೈರಿಸ್ಕೊಳ್ಳೋದಿಲ್ಲ. ಆರ್ ಅಶೋಕ್ ಅವ್ರ ಮಾತಿಗೆ ಯಾವ ತಿರುಳು ಇಲ್ಲ. ಮೊನ್ನೆ ಹೇಳ್ತಾ ಇದ್ರು, ಯಾರೋ ಒಬ್ಬ ನಾಗರಾಜ ಅನ್ನೋನು ಏನೋ ಹೆಸರು, ಅವನ ಫೋಟೋ ಹಾಕ್ಬಿಟ್ಟು ತೋರಿಸ್ತಾ ಇದ್ರು, ಇವನು ಇದರಲ್ಲಿ ಡೀಲರು ಮತ್ತು ಇನ್ನೊಂದು ಏನೇನೋ ಅವ್ರ ಮಾತು ಯಾವ್ಯಾವ ಮಾತಾಡ್ತಾರೆ ಗೊತ್ತಿಲ್ಲ, ಅವರು ಬಾಯಿಗೆ ಬಂದದ್ದು ಮಾತಾಡ್ಕೊಂಡು ಹೋಗ್ತಿರ್ತಾರೆ. ಆ ಫೋಟೋ ತೋರಿಸ್ತಿದ್ರು. ನೆನ್ನೆ ಎಲ್ಲನ ಅದೇ ಮಾಧ್ಯಮದಲ್ಲಿ ಬರ್ತಾ ಇತ್ತು, ಅವನು ಕಾಂಗ್ರೆಸ್ ಪಾಳ್ಯದಾನಲ್ಲ ಬಿ ಜೆ ಪಿ ಪಾಳ್ಯದಲ್ಲಿದ್ದಾನೆ ಅಂತಂದು ಹೇಳ್ಬಿಟ್ಟು ಮಾಧ್ಯಮದಲ್ಲೇ ಬರ್ತಾ ಇತ್ತು. ಅವ್ರಿಗೆ ಅವಾಗ ನಾಚಿಕೆ ಆಗಬೇಕು. ಬಾ ಅವರೇನೋ ಮಾತಾಡಬೇಕಾದ್ರೆ ಅದಕ್ಕೊಂದು ತೂಕ ಇರಬೇಕು, ಅದೊಂದು ಪರಿಮರ್ಶೆ ಮಾಡ್ಕೋಬೇಕು, ಅದೆಲ್ಲ ತಿಳುವಳಿಕೆಯಿಂದಲೇ ಮಾತಾಡಬೇಕು. ಸುಮ್ಮನೆ ವಂಚಿತ ಜನಸಮುದಾಯದ ಜನಪ್ರತಿನಿಧಿ ಮೇಲೆ ನೀವೇನೋ ದಾಳಿ ಮಾಡೋಕ್ಕೆ ಹೋದರೆ ದಾಳಿ ಮಾಡೋಕ್ಕೆ ಹೋದರೆ ನಾವು ಸಹ ಪ್ರತಿ ದಾಳಿನ ಮಾಡೋಕ್ಕೆ ಮಾಡಲಿಕ್ಕೆ, ಪ್ರತಿರೋಧವನ್ನು ಒಡ್ಲಿಕ್ಕೆ ನಾವು ಸಮರ್ಥಿದ್ದೀವಿ. ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಲ್ಲಿ ಇವತ್ತು ಸಂವಿಧಾನದ ಆಶಯದಲ್ಲಿ ನೀವು ಮಂತ್ರಿಗಳಾಗಿದ್ದೀರ, ಎಲ್ಲವೂ ಆಗಿದ್ದೀರ, ಎಲ್ಲ ಸುಖ ಭೋಗಗಳು ಉಂಡಿದ್ದೀರ. ಈ ಜನಸಮುದಾಯಕ್ಕೆ ಯಾವ ರಕ್ಷಣೆಯನ್ನು ಕೊಡಬೇಕು ಆ ರಕ್ಷಣೆಯನ್ನು ಕೊಡೋದು ನಿಮ್ಮದು ಸಹ ಮನೇಲಿ ಹೋಗ್ತಾ ಇದ್ದೀವಿ, ಸತ್ಯದ ಮಾರ್ಗದಲ್ಲಿ ಹೋಗ್ತಿದ್ದೀವಿ. ನಾವು ಸಹ ಪ್ರಕರಣ ಆಗಿ ಏಳೆಂಟು ದಿನ ಕಳೆದ್ರೂ ಸಹ ನಾವು ಒಂದು ಚಕಾರ ಹತ್ತಲಿಲ್ಲ, ಒಂದು ಮಾತಾಡಲಿಲ್ಲ, ಒಂದು ಪರವಾಗಿ ಮಾತಾಡಲಿಲ್ಲ, ಒಂದು ವಿರೋಧವಾಗಿ ಮಾತಾಡಲಿಲ್ಲ. ಎಲ್ಲವೂ ದಾಖಲೆ, ಬಹುತೇಕ ದಾಖಲೆಗಳು ನೋಡಿ, ಸಾರ್ವಜನಿಕ ಅಭಿಪ್ರಾಯ, ಸಾರ್ವಜನಿಕ ಚರ್ಚೆ ಇವನ್ನೆಲ್ಲ ನೋಡಿದಾದ್ಮೇಲೆ, ಇವನ್ನೆಲ್ಲ ತಿಳ್ಕೊಂಡಿದ್ದಾದ್ಮೇಲೆ ನಾಗೇಂದ್ರ ಅವ್ರದ್ದು ಏನೂ ಇಲ್ಲ ಅವ್ರಿಗೆ. ನಾವು ಕಾಮನ್ ಪಬ್ಲಿಕ್ಕು.
ಹಾಗಾದ್ರೆ ನಾಗೇಂದ್ರನ್ ಅವರು ಸತ್ಯ ಹರಿಶ್ಚಂದ್ರರಾ? ನೀವ್ ಹೇಳೋದು ಅದಕ್ಕೆ.
ನಾಗೇಂದ್ರ ಅವರು ನೋಡಿ, ಹೌದು, ಐತಿಹಾಸಿಕ ಚಾರಿತ್ರಿಕ ಮಹಾಪುರುಷರು, ಅವ್ರಿಗೆ ಅವ್ರಿಗೆ ಹೋಲಿಕೆ. ಯಾವತ್ತೂ ಆ ಮಹಾಪುರುಷರು ಐತಿಹಾಸಿಕ ಚಾರಿತ್ರಿಕ ವ್ಯಕ್ತಿಗಳನ್ನ ಯಾವ ಈ ಆಧುನಿಕ ಕಾಲದ ಯಾರಿಗೂ ಸಹ ಹೋಲಿಕೆ ಮಾಡಕ್ಕೆ ಹೋಗಬಾರ್ದು. ಅದು ಅವು ಆ ಮಹಾಪುರುಷರ ಹೆಸರು ಚರ್ಚೆಗೆ ಬರಬಾರ್ದು. ಅವ್ರು ಅವರೇ, ಇವ್ರು ಇವರೇ.